ನಮಸ್ಕಾರ ವೀಕ್ಷಕರೇ, Kannada Mahiti Kendra YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಿಯತ್ತಿನ ವಿಷಯ ಬಂದಾಗ ನಾವು ನಾಯಿಗಳ ಉದಾಹರಣೆಯನ್ನು ಕೊಡ್ತೀವಿ. ಮನುಷ್ಯರಿಗಿಂತ ನಾಯಿಗಳು ತುಂಬ ಪ್ರಾಮಾಣಿಕವಾಗಿವೆ ಅಂತ ನಾವೆಲ್ಲರೂ ಒಪ್ಪಲೇಬೇಕು. ನೀವು ನಾಯಿಯನ್ನು ಪ್ರೀತಿಸಿದರೆ ಸಾಕು, ಅದು ಪ್ರತಿಯಾಗಿ ತನ್ನ ಜೀವವನ್ನೇ ಕೊಡುತ್ತೆ ಅಂತಹ ಎಷ್ಟೋ ಪ್ರಸಂಗಗಳು ನಮ್ಮ ಕಣ್ಣು ಮುಂದೆನೇ ಇವೆ. ತಮ್ಮ ಯಜಮಾನನಿಗೆ ಹಾಗೆ ಅವರ ಮನೆಯವರಿಗಾಗಿ ಈ ಸಾಕು ನಾಯಿಗಳು ಕಾಡು ಪ್ರಾಣಿಗಳೊಂದಿಗೆ, ಹಾವುಗಳೊಂದಿಗೆ, ದರೋಡೆಕೋರರೊಂದಿಗೆ ಹೋರಾಟವನ್ನು ಮಾಡಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟಂತಹ ಸಾಕಷ್ಟು ಪ್ರಸಂಗಗಳನ್ನು ನಾವು ನೋಡಿದ್ದೇವೆ, ಹಾಗೆ ಕೇಳಿದ್ದೇವೆ. ಮಾಲೀಕನಿಗೆ ಆರೋಗ್ಯ ಸರಿಯಿಲ್ಲದಿದ್ದಾಗ ವಾರವಿಡೀ ಆಸ್ಪತ್ರೆ ಎದುರು ಕಾದು ಕೂರುವುದು, ಹಾಗೆ ಮಾಲೀಕ ಸಾವನ್ನಪ್ಪಿದಾಗ ನಾಯಿಗಳು ಕೂಡ ಊಟ ನೀರನ್ನು ಬಿಟ್ಟು ಕೊನೆ ಉಸಿರನ್ನೆಳೆದಂತಹ ನಾಯಿಗಳನ್ನು ಕೂಡ ನೋಡಿದ್ದೇವೆ. ಯಾಕೆ ಹೀಗೆ ಮನುಷ್ಯನಿಗೂ ನಾಯಿಗೂ ಅದೆಂಥ ಅವಿನಾಭಾವ ಸಂಬಂಧ? ಈ ನಾಯಿಗಳು ಮನುಷ್ಯರನ್ನ ಏಕೆ ಇಷ್ಟು ನಂಬುತ್ತವೆ ಎಂಬ ಪ್ರಶ್ನೆಗೆ ಉತ್ತರವಿಲ್ಲ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಹೇಳುತ್ತಿರುವ ಕತೆ ಕೇಳಿದರೆ ಒಂದು ಕ್ಷಣ ನಿಮ್ಮನ್ನ ದಂಗುಬಡಿಸುತ್ತೆ. ಈ ಕಥೆಯಲ್ಲಿ ಒಂದು ನಾಯಿ ಇದೆ. ಆ ನಾಯಿ ಹೆಸರು ಬಂದು ವಿಕ್ಕಿ ಅಂತ. ಈ ವಿಕ್ಕಿ ಆಗಾಗ ತನ್ನ ಯಜಮಾನಿಯ ಹೊಟ್ಟೆಯನ್ನ ನೆಕ್ತಾ ಇತ್ತು. ತನ್ನ ಯಜಮಾನಿ ಹೊಟ್ಟೆ ಬೆಳೀತಾ ಇರೋದನ್ನ ನೋಡಿ ಬೊಗಳ್ತಾ ಇತ್ತು. ಇದು ಈ ರೀತಿ ಯಾಕೆ ಮಾಡ್ತಾ ಇದೆ ಅಂತ ಆ ಪತಿ ಮತ್ತು ಪತ್ನಿಗೆ ಗೊತ್ತಿರಲಿಲ್ಲ. ಆದರೆ ಒಂದು ದಿನ ಈ ಗರ್ಭಿಣಿ ಮತ್ತು ಆಕೆ ಪತಿ ಇದರ ಹಿಂದಿನ ಸತ್ಯವನ್ನು ತಿಳಿದಾಗ ನಿಜಕ್ಕೂ ಬೆಚ್ಚಿ ಬಿದ್ದಿದ್ರು. ವೀಕ್ಷಕರೇ, ಇಷ್ಟಕ್ಕೂ ಈ ಗರ್ಭಿಣಿ ಮತ್ತು ಅವಳ ನಾಯಿಯ ಕತೆ ಏನು ಅಂತ ನೋಡೋದಾದ್ರೆ, ಈ ಒಂದು ಕತೆ ಬ್ರಿಟನ್ನಲ್ಲಿ ಪ್ರಾರಂಭವಾಗುತ್ತೆ. ಅಲ್ಲಿ ಕೆಲ ವರ್ಷಗಳ ಹಿಂದೆ ಒಬ್ಬ ಹುಡುಗಿ ವಿಕ್ಕಿ ಎಂಬ ನಾಯಿ ಮರಿಯನ್ನ ಸಾಕತೊಡಗಿದ್ಲು. ಈಕೆ ತನ್ನ ಹೆಚ್ಚಿನ ಸಮಯವನ್ನ ವಿಕ್ಕಿ ಜೊತೆ ಕಳೆಯುತ್ತಿದ್ಲು. ಆ ಹುಡುಗಿಯ ಹೆಸರು ಐಲಾ. ಕಾಲಾನಂತರ ಐಲಾ ಮತ್ತು ವಿಕ್ಕಿ ಇಬ್ಬರು ಕೂಡ ಜೊತೆಯಲ್ಲೇ ಬೆಳೆಯುತ್ತಾರೆ. ವಿಕ್ಕಿ ಈಗ ಮರಿಯಿಂದ ದೊಡ್ಡ ನಾಯಿಯಾಗಿ ಬೆಳೆದಿತ್ತು. ಈ ಐಲಾ ಸುಂದರ ಯುವತಿಯಾಗಿದ್ಲು. ಆಮೇಲೆ ಒಂದು ದಿನ ತನ್ನ ಜೀವನ ಸಂಗಾತಿಯನ್ನ ಆಯ್ಕೆ ಮಾಡಿಕೊಂಡ್ಲು. ಅದರಂತೆ ತನ್ನ ಎಂಗೇಜ್ಮೆಂಟ್ ಮಾಡಿಕೊಂಡು ಆ ಹುಡುಗನ ಜೊತೆ ಇರಲು ಶುರು ಮಾಡಿದ್ಲು. ವಿಕ್ಕಿ ಕೂಡ ಅವರ ಜೊತೆಗೇನೆ ಇರತೊಡಗಿತ್ತು. ಈ ಐಲಾ ವಿಕ್ಕಿಯನ್ನ ತುಂಬಾ ಪ್ರೀತಿಸ್ತಾ ಇದ್ಲು. ಈಗ ಆಕೆಯ ಹುಡುಗ ಕೂಡ ವಿಕ್ಕಿಯನ್ನ ತುಂಬಾ ಇಷ್ಟಪಡ್ತಾ ಇದ್ದ. ಇವರಿಬ್ಬರ ನಡುವೆ ವಿಕ್ಕಿಯಂತೂ ಸ್ವಂತ ಮಗುವಿನ ತರ ಇರ್ತಾ ಇತ್ತು. ಕೆಲ ದಿನಗಳ ನಂತರ ಅವರಿಬ್ಬರು ಮದುವೆ ಆದರು. ಎಲ್ಲವೂ ತುಂಬಾ ಚೆನ್ನಾಗಿಯೇ ಇತ್ತು. ಇವರಿಬ್ಬರು ತುಂಬಾ ಸಂತೋಷವಾಗಿದ್ದರು. ಆದರೆ ಆಕೆ ಗರ್ಭಿಣಿಯಾದ ನಂತರ ಸಮಸ್ಯೆ ಶುರುವಾಗಿದ್ದವು. ಗರ್ಭಿಣಿಯಾಗಿ ಕೆಲ ತಿಂಗಳವರೆಗೂ ಎಲ್ಲವೂ ಸರಿಯಾಗಿದ್ದವು. ಆದರೆ ಐಲಾಗೆ ಹೊಟ್ಟೆ ದೊಡ್ಡದಾಗ್ತಾ ಇದ್ದಂತೆ ವಿಕ್ಕಿಯ ನಡವಳಿಕೆಯಲ್ಲಿ ಸ್ವಲ್ಪ ಬದಲಾಗಿತ್ತು. ತನ್ನ ಯಜಮಾನಿಯ ಹೊಟ್ಟೆ ಬೆಳೆಯುತ್ತಾ ಇದ್ದನ್ನು ನೋಡಿ ಅದು ವಿಚಿತ್ರವಾಗಿ ವರ್ತಿಸತೊಡಗಿತ್ತು. ಆಕೆ ಹೊಟ್ಟೆಯನ್ನು ನೋಡಿ ವಿಕ್ಕಿ ಬೊಗಳೋದಕ್ಕೆ ಶುರು ಮಾಡಿತ್ತು. ಇದನ್ನು ನೋಡಿದ ಪತಿ ಮತ್ತು ಪತ್ನಿ ನಗ್ತಾ ಇದ್ರು. ಆದರೆ ಬರ್ತಾ ಬರ್ತಾ ಆ ವಿಕ್ಕಿಯ ವರ್ತನೆ ಏನನ್ನು ಹೇಳೋದಕ್ಕೆ ಬರ್ತಾ ಇದೆ ಅನ್ನೋದು ಸ್ಪಷ್ಟವಾಯಿತು. ಆದರೆ ಐಲಾ ಮತ್ತು ಆಕೆಯ ಪತಿಗೆ ಇದೆಲ್ಲ ಹೊಸದು. ಅವರ ನಾಯಿ ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದೆ ಅಂತ ಅವರಿಗೆ ಗೊತ್ತಾಗಲಿಲ್ಲ.
ಗರ್ಭಿಣಿಯಾಗುವ ಮೊದಲು ವಿಕ್ಕಿ ಈ ರೀತಿ ವರ್ತಿಸಿರಲಿಲ್ಲ. ಆದರೆ ಕಾಲಕ್ರಮೇಣ ವಿಕ್ಕಿ ಬೊಗಳೋದು, ಬಂದು ಹೊಟ್ಟೆ ನೆಕ್ಕುವುದು ಇಂತಹ ಘಟನೆಗಳು ನಿರಂತರವಾಗಿ ನಡೆಯತೊಡಗಿದವು. ಆಗ ಐಲಾ ಮತ್ತು ಆಕೆಯ ಪತಿಗೆ ಇಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅನ್ನೋದು ಅರ್ಥವಾಯಿತು. ಅದರಿಂದ ಒಂದು ದಿನ ಐಲಾಳ ಪತಿ ಆಕೆಯನ್ನು ಆಸ್ಪತ್ರೆಗೆ ಹೋಗಿ ತಪಾಸಣೆ ಮಾಡಿಸಿಕೊಳ್ಳುವಂತೆ ಮತ್ತು ನಾಯಿ ವರ್ತನೆ ಬಗ್ಗೆ ಹೇಳೋದಕ್ಕೆ ಸಲಹೆ ಕೊಡ್ತಾನೆ. ಅದರಂತೆ ಆಕೆ ಮರುದಿನ ಮಹಿಳಾ ಡಾಕ್ಟರ್ ಹತ್ತಿರ ಹೋಗಿ ತಪಾಸಣೆಯನ್ನ ಮಾಡಿಸಿಕೊಂಡ್ಳು. ತಪಾಸಣೆ ಮುಗಿದ ನಂತರ ಆ ವೈದ್ಯರ ಬಳಿ ತನ್ನ ನಾಯಿಯ ವರ್ತನೆ ಬಗ್ಗೆ ಹೇಳ್ತಾಳೆ. ಐಲಾ ಹೇಳಿದ ಮಾತುಗಳನ್ನು ಕೇಳಿದ ಡಾಕ್ಟರ್ ಮತ್ತೊಮ್ಮೆ ಐಲಾಳನ್ನ ಸಂಪೂರ್ಣವಾಗಿ ಪರೀಕ್ಷೆ ಮಾಡಿ ಎಲ್ಲವೂ ಕೂಡ ಸರಿಯಾಗಿದೆ, ನೀವೇನು ಚಿಂತಿಸಬೇಡಿ ಅಂತ ಹೇಳಿದರು. ವೈದ್ಯರ ಈ ಮಾತನ್ನು ಕೇಳಿದ ಐಲಾ ಖುಷಿ ಖುಷಿಯಾಗಿ ಮನೆಗೆ ಬಂದು ಎಲ್ಲ ವಿಷಯವನ್ನು ತನ್ನ ಪತಿಗೆ ತಿಳಿಸ್ತಾಳೆ. ಆದರೆ ಅವರ ನಾಯಿ ವರ್ತನೆ ಮಾತ್ರ ಬದಲಾಗಲಿಲ್ಲ. ಈಗ ಐಲಾಳ ಬೆಳೆಯುತ್ತಿರುವ ಹೊಟ್ಟೆಯನ್ನು ನೋಡಿ ಅದು ಇನ್ನೂ ಹೆಚ್ಚು ಜೋರಾಗಿ ಬೊಗಳೋದಕ್ಕೆ ಶುರು ಮಾಡಿತ್ತು. ಐಲಾಳನ್ನ ನೋಡಿ ಅದು ಅವಳಿಗೆ ಏನೋ ಹೇಳಬೇಕು ಅನ್ನೋ ರೀತಿಯಲ್ಲಿ ಅದು ವರ್ತಿಸತೊಡಗಿತ್ತು. ಈ ಐಲಾ ಕೂಡ ವಿಕ್ಕಿ ನನಗೆ ಏನೋ ಎಚ್ಚರಿಕೆ ಕೊಡುವ ಪ್ರಯತ್ನ ಪಡ್ತಾ ಇದೆ ಅಂತ ಭಾವಿಸಿದ್ಲು. ಮುಂದೆ ಐಲಾ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಸಮಸ್ಯೆ ತನ್ನ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಂಡಿದ್ಲು. ಐಲಾ ತನ್ನ ನಾಯಿಯ ವಿಚಿತ್ರ ವರ್ತನೆಯನ್ನ ಪ್ರಸ್ತಾಪ ಮಾಡಿ ಅದಕ್ಕೆ ಪರಿಹಾರವನ್ನ ಕೇಳಿದ್ಲು. ನಾಯಿಯ ಬಗ್ಗೆ ಕೇಳಿದ ನಂತರ ವಿವಿಧ ಜನರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ವಿಭಿನ್ನ ಅಭಿಪ್ರಾಯವನ್ನು ಹಂಚಿಕೊಂಡ್ರು. ಕೆಲವರು ಹೊಸ ಅತಿಥಿಗಾಗಿ ಈ ನಾಯಿ ಅಸೂಯೆ ಪಡುತ್ತಿದೆ ಅಂತ ಹೇಳಿದರು. ಕೆಲವರು ನಾಯಿಯ ಮನಸ್ಥಿತಿ ಕೆಟ್ಟಿದೆ ಅಂತ ಹೇಳಿದರು. ಆದರೆ ಇದೆಲ್ಲರ ನಡುವೆಯೂ ನಗರದ ದೊಡ್ಡ ಆಸ್ಪತ್ರೆಯಲ್ಲಿ ತಪಾಸಣೆ ಮಾಡಿಸಿಕೊಳ್ಳುವಂತೆ ಕೆಲವರು ಸಲಹೆ ಕೊಟ್ಟರು. ನಾಯಿಗಳು ಸುಮ್ಮನೆ ಈ ರೀತಿ ಮಾಡೋದಿಲ್ಲ, ಅವು ಕೆಲವು ಸಲ ಭವಿಷ್ಯದ ಘಟನೆಗಳನ್ನು ಗ್ರಹಿಸಬಲ್ಲವು ಅಂತ ಕೆಲ ಜನರು ಸಲಹೆ ಕೊಟ್ಟರು. ನಿಮ್ಮ ನಾಯಿ ನಿಮಗೆ ಏನಾದರೂ ಎಚ್ಚರಿಕೆ ಕೊಡುತ್ತಿರಬಹುದು, ಅದಕ್ಕೆ ಮುಂದೆ ದೊಡ್ಡ ಅನಾಹುತ ಸಂಭವಿಸುವ ಮೊದಲು ನಿಮ್ಮನ್ನು ಸರಿಯಾಗಿ ಚೆಕಪ್ ಮಾಡಿಸಿಕೊಳ್ಳಿ ಅಂತ ಸಲಹೆ ಕೊಟ್ಟರು. ಐಲಾಗೂ ಕೂಡ ಜನರು ಹೇಳ್ತಿರೋದು ಸತ್ಯ ಎಂದೆನಿಸಿತು. ಮರುದಿನ ತನ್ನ ಪತಿಯನ್ನು ಕರೆದುಕೊಂಡು ನಗರದ ದೊಡ್ಡ ಆಸ್ಪತ್ರೆಗೆ ಹೋದಳು. ಅಲ್ಲಿ ಎಲ್ಲ ಅಗತ್ಯ ತಪಾಸಣೆ ಮಾಡಿದ ನಂತರ ವೈದ್ಯರ ವರದಿ ಬಂತು. ಆ ವರದಿಯನ್ನು ನೋಡಿದ ಪತಿ ಪತ್ನಿಯ ನೆಲವೇ ಕುಸಿದಂತಾಯಿತು. ವಾಸ್ತವಿಕವಾಗಿ ವರದಿಯಲ್ಲಿ ಐಲಾಳ ಹೊಟ್ಟೆಯಲ್ಲಿ ಅಪಾಯಕಾರಿ ಗಡ್ಡೆ ಇದ್ದದ್ದು ಗೊತ್ತಾಗಿತ್ತು. ಇದು ಗೊತ್ತಾದ ನಂತರ ಐಲಾ ಮತ್ತು ಆ ಪತಿಗೆ ನಿಜಕ್ಕೂ ಶಾಕ್ ಆಗಿತ್ತು. ಮೊದಲು ಚೆಕ್ ಮಾಡಿಸಿದಾಗ ಎಲ್ಲವೂ ಸರಿಯಾಗಿತ್ತು, ಈಗ ಈ ಗಡ್ಡೆ ಹೇಗೆ ಬಂತು ಅಂತ ಆತಂಕ ಆಯಿತು. ಮೊದಲು ಚೆಕ್ ಮಾಡಿಸಿದಾಗ ಅದು ಚಿಕ್ಕದಾಗಿರಬಹುದು, ಅದಕ್ಕೆ ಗೊತ್ತಾಗಿಲ್ಲ ಅಂತ ವೈದ್ಯರು ಹೇಳಿದರು. ಈ ಗಡ್ಡೆ ಐಲಾಳಿಗೆ ಮಾತ್ರವಲ್ಲ, ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇದ್ದ ಮಗುವಿಗೂ ತುಂಬಾ ಅಪಾಯಕಾರಿಯಾಗಿತ್ತು. ಇಲ್ಲಿ ಅಚ್ಚರಿ ವಿಷಯ ಏನಂದ್ರೆ, ಐಲಾಳ ಹೊಟ್ಟೆಯಲ್ಲಿ ಗಡ್ಡೆ ಇರುವ ಬಗ್ಗೆ ಎಲ್ಲ ಪರೀಕ್ಷೆಗಳನ್ನು ಮಾಡಿದ ನಂತರ ವೈದ್ಯರಿಗೆ ಗೊತ್ತಾಯಿತು. ಆದರೆ ಅವಳ ನಾಯಿಗೆ ಹೇಗೋ ಮೊದಲೇ ಗೊತ್ತಾಗಿತ್ತು. ಅದು ತುಂಬಾ ತಿಂಗಳಿನ ಹಿಂದೆನೇ ಐಲಾಳ ಹೊಟ್ಟೆ ನೋಡಿ ಬೊಗಳೋದು, ಹೊಟ್ಟೆನ ನೆಕ್ಕೋದು ಮಾಡ್ತಾ ಇತ್ತು. ಆಗ ಆ ಗಡ್ಡೆ ಚಿಕ್ಕದಿದ್ದು ಮೊದಲು ಪರೀಕ್ಷೆ ಮಾಡಿದಂಥ ವೈದ್ಯರಿಗೂ ಕೂಡ ಅದು ಗೊತ್ತಾಗಿರಲಿಲ್ಲ.
ಆದರೆ ಈ ವಿಕ್ಕಿ ಮಾತ್ರ ಅದರ ಇರುವಿಕೆಯನ್ನ ಆಗಲೇ ಪತ್ತೆ ಮಾಡಿತ್ತು. ಇದು ನಿಜಕ್ಕೂ ಅಚ್ಚರಿಯ ಸಂಗತಿ ಅಲ್ವಾ ವೀಕ್ಷಕರೇ? ನಂತರ ವೈದ್ಯರು ಐಲಾಳ ಹೊಟ್ಟೆಯಲ್ಲಿರುವ ಗಡ್ಡೆಯನ್ನ ಆಕೆಗೆ ಮತ್ತು ಆಕೆಯ ಮಗುವಿಗೆ ತೊಂದರೆ ಆಗದಂತೆ ತೆಗೆದು ಹೊರಹಾಕಿದ್ರು ಮತ್ತು ಇಬ್ಬರ ಜೀವವನ್ನು ಉಳಿಸಿದ್ರು. ಅದರ ನಂತರ ಮಗು ಆರೋಗ್ಯವಾಗಿಯೇ ಜನಿಸಿತು. ವೀಕ್ಷಕರೇ, ಈ ರೀತಿ ವಿಕ್ಕಿ ತಮ್ಮ ಮಾಲೀಕರನ್ನ ಸಮಯಕ್ಕೆ ಸರಿಯಾಗಿ ಎಚ್ಚರಿಸುವ ಮೂಲಕ ಅವರ ಮತ್ತು ಅವರ ಮಗುವಿನ ಜೀವವನ್ನು ಉಳಿಸಿತ್ತು. ವೀಕ್ಷಕರೇ, ನಾಯಿಗಳು ಮೂಕ ಪ್ರಾಣಿಗಳಾಗಿರಬಹುದು, ಆದರೆ ನಿಯತ್ತಿನ ವಿಷಯ ಅಂತ ಬಂದಾಗ ಅವುಗಳಿಗೆ ಸಾಟಿನೇ ಇಲ್ಲ. ಬಾಯಿ ಇಲ್ಲದೇ ಇದ್ರೂ ತನ್ನದೇ ಭಾಷೆಯಲ್ಲಿ ತನ್ನವರಿಗೆ ಮಾಹಿತಿಯನ್ನು ನೀಡ್ತವೆ. ಅದನ್ನು ಅರ್ಥ ಮಾಡಿಕೊಳ್ಳುವ ವ್ಯವಧಾನ ಮತ್ತು ಅವಿನಾಭಾವ ಸಂಬಂಧ ಇರಬೇಕಷ್ಟೇ. ವೀಕ್ಷಕರೇ, ಈ ಕತೆ ಬಗ್ಗೆ ಮತ್ತು ನಾಯಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.